ಹಾಯ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ balcony ಲಿ ನಾನು ಯಾವ ರೀತಿ Mushroom ಬೆಳೀತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ balcony ಲಿ 60 ಬೆಡ್ಸ್ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದು 10 ಬೆಡ್ವರೆಗೂ ಮಿಲ್ಕಿ Mushroom ಬ್ಯಾಗ್ಸ್ ಇದೆ. ರಿಮೈನಿಂಗ್ ಎಲ್ಲ ಆಯಿಸ್ಟರ್ Mushroom ಬ್ಯಾಗ್ಸ್ ಇದೆ. ಈ ಬಿಸಿಲು ಕಾಲದಲ್ಲಿ ಈ ವೆದರ್ ಇವಾಗ ಬಂದು ತುಂಬ ಬಿಸಿಲಿರೋದ್ರಿಂದ Mushroom ಬರೋದು ತುಂಬ ಸ್ಲೋ ಆಗ್ತಾಯಿದೆ. ಬಟ್ Mushroom ಬಂದಿದೆ. ಇಲ್ಲಿ ಪಿನ್ ಹೆಡ್ಸ್ ಯಾವ ರೀತಿ ಮಿಲ್ಕಿ Mushroom ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಮೊನ್ನೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಅವಾಗೆಲ್ಲ ನಾನು ವೀಡಿಯೋ ಮಾಡಿಲ್ಲ, ಮಿಸ್ ಮಾಡಿಬಿಟ್ಟೆ. ಆಯಿಸ್ಟರ್ Mushroom ಸಹ ಬಂದಿದೆ. ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ಮತ್ತು ಮೊನ್ನೆ ಹೇಳಿದ್ನಲ್ಲ, ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ತುಂಬ ಡಿಸ್ಟ್ರಿಬ್ಯೂಟರ್ Mushroom ತೊಗೊತಾ ಇಲ್ಲ, ತೊಗೊಂಡು ಊರಿಗೆ ಹೋಗ್ಬಿಟ್ಟಿದ್ದಾರೆ ಅಂತ. ಇವಾಗ ಮತ್ತೆ Mushroom ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರಿಗಾದರೂ Mushroom ಮಾರಾಟ ಮಾಡಬೇಕು ಅಂತ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Mushroom ನಿಮಗೆ ಮಾರಾಟ ಮಾಡೋಕ್ಕೆ ಕಷ್ಟ ಇದೆ ಅಂದರೆ ಆಯಿಸ್ಟರ್ Mushroom ತೊಗೊಳೋರು ಕಾಂಟ್ಯಾಕ್ಟಿಗೆ ಬಂದಿದ್ದಾರೆ. ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರೂ ತುಂಬ ಜನ Mushroom ಕೇಳ್ತಾ ಇದ್ದಾರೆ. ಸಮ್ಮರ್ ಆಗಿರೋದ್ರಿಂದ ನನಗೂ ಸಿಗ್ತಾ ಇರೋದು ತುಂಬ ಕಡಿಮೆ ಇದೆ. ಕೊಡ್ತಾ ಇರೋರು ಗ್ರೋವರ್ಸು ಸಹ ತುಂಬ ಕಡಿಮೆ ಕೊಡ್ತಾ ಇದ್ದಾರೆ. ಇದೇ ಇವತ್ತಿನ ವಿಡಿಯೋ. ಯಾರಿಗಾದ್ರೂ ಕೊಡೋ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.